ನಮ್ಮ ಜಗತ್ತು ಹಲವಾರು ರಹಸ್ಯಗಳಿಂದ ತುಂಬಿಕೊಂಡಿದ್ದು, ವಿಜ್ಞಾನವು ಅವುಗಳನ್ನು ಬಗೆಹರಿಸುವುದರಲ್ಲಿ ಪ್ರಗತಿಯನ್ನು ಸಾಧಿಸಿದೆ. ಆದರೆ ಕೆಲವು ರಹಸ್ಯಗಳನ್ನು ಬಗೆಹರಿಸುವುದು ಇಂದಿಗೂ ಅಸಾಧ್ಯವಾಗಿದೆ. ಅವುಗಳಲ್ಲಿ ಕೆಲವು ದ್ವಾರಗಳೂ ಕೂಡ ಇವೆ. ಅವುಗಳನ್ನು ತೆರೆದರೆ ದೊಡ್ಡ ದುರಂತವೇ ಸಂಭವಿಸಬಹುದು. ಇವುಗಳನ್ನು ಈಗಿನ ಅಡ್ವಾನ್ಸ್ಡ್ ಟೆಕ್ನಾಲಜಿಗಳನ್ನು ಉಪಯೋಗಿಸಿದರೂ ಕೂಡ ತೆರೆಯುವುದು ಅಸಾಧ್ಯ. ಇವುಗಳಲ್ಲಿ ಕೆಲವು ಶಾಪಗ್ರಸ್ತ ದ್ವಾರಗಳು, ಇನ್ನೂ ಕೆಲವು ತೆರೆಯಲು ಅಸಾಧ್ಯವಾಗಿರುವುದರಿಂದ ಅವು ರಹಸ್ಯಮಯವಾಗಿಯೇ ಉಳಿದುಕೊಂಡಿದೆ. ಆದರೆ ಆ ದ್ವಾರಗಳನ್ನು ತೆರೆಯುವ ಪ್ರಯತ್ನವೂ ಕೂಡ ಹಲವಾರು ಬಾರಿ ನಡೆದಿದೆ. ಆದರೆ ಆ ಪ್ರಯತ್ನದ ಪರಿಣಾಮ ಹಲವರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಹಾಗಾಗಿ ನಾವು ಇವತ್ತು ಈ ವಿಡಿಯೋದಲ್ಲಿ ಈ ರಹಸ್ಯಮಯ ದ್ವಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾಗಿ ಈ ವಿಡಿಯೋವನ್ನು ದಯವಿಟ್ಟು ಕೊನೆವರೆಗೂ ನೋಡಿ. ನಂಬರ್ 1, Shri Padmanabha Swamy ಮಂದಿರ. ಈ ಮಂದಿರವು ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿ ಇದೆ. ಇದನ್ನು 1400 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಮತ್ತು ಈ ಮಂದಿರದ ಆರ್ಟ್ ವರ್ಕ್ ಮತ್ತು ಇಂಜಿನಿಯರಿಂಗ್ ಜಗತ್ತಿನ ಎಲ್ಲಕ್ಕಿಂತ ವಿಭಿನ್ನವಾಗಿದೆ. ಈ ಮಂದಿರವು ಚರ್ಚೆಗೆ ಒಳಪಟ್ಟಾಗ 2011ರ ಇಸವಿಯಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಇದರ 5 ಕೊಠಡಿಗಳನ್ನು ತೆರೆಯಲಾಗುತ್ತದೆ. ಆದರೆ ಇಲ್ಲಿ 6 ಕೊಠಡಿಗಳಿವೆ. ಅವುಗಳಿಗೆ ಎ ಇಂದ ಎಫ್ ತನಕ ಹೆಸರು ನೀಡಲಾಗಿದೆ. ಆ 6 ಕೊಠಡಿಗಳಲ್ಲಿ 5 ಕೊಠಡಿಗಳನ್ನು ತೆರೆದಾಗ ಒಳಗಡೆ ಸಿಕ್ಕ ಖಜಾನೆಯು ಎಲ್ಲರನ್ನು ನಿಬ್ಬೆರಗಾಗಿಸುತ್ತದೆ. ಅಲ್ಲಿ ವಜ್ರ ಚಿನ್ನಾಭರಣ ಮತ್ತು ಹಲವು ಮೂರ್ತಿಗಳು ತುಂಬಿಕೊಂಡಿರುತ್ತದೆ. ಅವುಗಳ ಒಟ್ಟು ಮೊತ್ತ $1 ಟ್ರಿಲಿಯನ್ ಆಗಿತ್ತು. ಈ 6 ಕೊಠಡಿಗಳಲ್ಲಿ ಒಂದು ಕೊಠಡಿಯನ್ನು ಇನ್ನೂ ತೆರೆಯಲು ಸಾಧ್ಯವಾಗಿಲ್ಲ. ಅದಕ್ಕೆ ವೋಲ್ಟ್ ಬಿ ಎಂಬ ಹೆಸರು ಕೊಡಲಾಗಿದೆ. ಇದನ್ನು ಒಂದು ಲೋಹದ ದ್ವಾರದಿಂದ ಮುಚ್ಚಲಾಗಿದೆ. ಅದರಲ್ಲಿ 2 ಸರ್ಪಗಳ ಆಕೃತಿ ಇವೆ. ಆದರೆ ತುಂಬಾ ಪ್ರಯತ್ನಗಳು ನಡೆದರೂ ಯಾರಿಂದಲೂ ಕೂಡ ಈ ಬಾಗಿಲನ್ನು ತೆರೆಯಲು ಸಾಧ್ಯವಾಗಲಿಲ್ಲ. ಕೆಲವು ನಂಬಿಕೆಗಳ ಪ್ರಕಾರ ಇದನ್ನು ಶಾಪದಿಂದ ಮುಚ್ಚಲಾಗಿದೆ ಎನ್ನಲಾಗುತ್ತದೆ ಮತ್ತು ಗರುಡ ಮಂತ್ರದ ಜ್ಞಾನವನ್ನು ಹೊಂದಿರುವ ಸಾಧುವೆ ಈ ದ್ವಾರವನ್ನು ತೆರೆಯಬಲ್ಲರು. ಮತ್ತು 1930ರಲ್ಲಿ ಲೂಟಿಕೋರರ ಒಂದು ಗುಂಪು ವೋಲ್ಟ್ ಬಿ ಅನ್ನು ತೆರೆಯುವ ಪ್ರಯತ್ನವನ್ನು ಮಾಡಿದ್ದರು. ಆದರೆ ಇದ್ದಕ್ಕಿದ್ದಂತೆ ಅವರ ಮೇಲೆ ಸರ್ಪಗಳು ದಾಳಿ ಮಾಡುತ್ತವೆ. ಆದರೆ ಈ ಸರ್ಪಗಳು ಎಲ್ಲಿಂದ ಬಂತು ಎಂಬುದು ಯಾರಿಗೂ ಗೊತ್ತಿಲ್ಲ. Number 2, Sealed Doors of Taj Mahal. ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈ ತಾಜ್ ಮಹಲ್ ಅನ್ನು ಶಹಜಾನನು 1631ರಲ್ಲಿ ತನ್ನ ಮೂರನೇ ಹೆಂಡತಿಯಾದ ಮಮ್ತಾಜಳ ನೆನಪಿಗೋಸ್ಕರ ನಿರ್ಮಿಸುತ್ತಾನೆ. ಈ ಭವ್ಯ ಸ್ಮಾರಕದ ನಿರ್ಮಾಣಕ್ಕೆ 20,000 ಕೆಲಸಗಾರರು, 1,000 ಆನೆಗಳು ಮತ್ತು 22 ವರ್ಷಗಳ ಸಮಯ ಹಿಡಿದಿತ್ತು. ತಾಜ್ ಮಹಲ್ ನಿರ್ಮಾಣದ ಜೊತೆಗೆ ಇದರ ಕೆಳಗೆ ಕೆಲವು ಬಾಗಿಲುಗಳನ್ನು ಕೂಡ ನಿರ್ಮಿಸಿದ್ದರು. ಇವುಗಳನ್ನು ನೀವು ನದಿಯ ಹತ್ತಿರವಿರುವ ಭಾಗದಿಂದ ನೋಡಬಹುದು. ಇಲ್ಲಿ ನಿಮಗೆ ಕೆಂಪು ಕಲ್ಲುಗಳಿಂದ ಕಟ್ಟಿದ 2 ಅಂತಸ್ತಿನ ಸ್ಟ್ರಕ್ಚರ್ ಕಾಣಸಿಗುತ್ತದೆ. ಈ ಕೊಠಡಿಗೆ ಸಾಮಾನ್ಯ ಜನರು ಹೋಗುವುದನ್ನು ನಿಷೇಧಿಸಲಾಗಿದೆ ಮತ್ತು ಇದನ್ನು ಸುರಕ್ಷಿತವಾಗಿ ಸೀಲ್ ಮಾಡಲಾಗಿದೆ. ಆದರೆ ಇದರ ಬಗ್ಗೆ ಕೆಲವು ಥಿಯರಿಗಳಿವೆ. ಒಂದು ಥಿಯರಿಯ ಪ್ರಕಾರ ತಾಜ್ ಮಹಲ್ನ ಈ ಕೊಠಡಿಯು ಮಾರ್ಬಲ್ನಿಂದ ಮಾಡಲಾಗಿದೆ. ಇದನ್ನು ಒಂದು ವೇಳೆ ಸಾಮಾನ್ಯ ಜನರಿಗಾಗಿ ತೆರೆದರೆ ಮನುಷ್ಯನಿಂದ ಹೊರಬೀಳುವ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಒಳಗಡೆ ಜಮೆಯಾಗುತ್ತದೆ. ಅದು ಒಳಗಿನ ಮಾರ್ಬಲ್ಸ್ಗಳ ಜೊತೆ ರಿಯಾಕ್ಟ್ ಮಾಡಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಗುತ್ತದೆ. ಇದರಿಂದಾಗಿ ತಾಜ್ ಮಹಲ್ನ ಬೇಸ್ಮೆಂಟ್ಗೆ ತುಂಬಾ ಹಾನಿ ಉಂಟಾಗಬಹುದು ಮತ್ತು ಈ 4 ಪಿಲ್ಲರ್ಗಳು ಬೀಳುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗೆ ಎರಡನೇ ಥಿಯರಿಯ ಪ್ರಕಾರ ಈ ಮಹಲ್ನಲ್ಲಿ ಮಮ್ತಾಜಳ ಡೆಡ್ ಬಾಡಿಯನ್ನು ಕೂಡ ಪ್ರಿಸರ್ವ್ ಮಾಡಲಾಗಿದೆ.
Number 3, Great Sphinx of Giza. ಇದು ಪ್ರಪಂಚದ ಎಲ್ಲಕ್ಕಿಂತ ದೊಡ್ಡ ಮತ್ತು ಪುರಾತನ ಕಾಲದ ಮೂರ್ತಿಗಳಲ್ಲಿ ಒಂದು. ಈ ಮೂರ್ತಿ ಈಜಿಪ್ಟ್ನಲ್ಲಿ ಕಂಡುಬರುತ್ತದೆ. ಇದನ್ನು 4500 ವರ್ಷಗಳ ಹಿಂದೆ 100 ಜನ ಕೆಲಸಗಾರರು 3 ವರ್ಷಗಳ ಒಳಗಡೆ ನಿರ್ಮಿಸಿದ್ದಾರೆ. ಇದು ಒಂದು ಮೈಥಲಾಜಿಕಲ್ ಕ್ರಿಯೇಚರ್ ಆಗಿದೆ. ಇದರ ತಲೆ ಮನುಷ್ಯನದ್ದಾಗಿದ್ದು ಮತ್ತು ದೇಹ ಸಿಂಹದ್ದಾಗಿದೆ. ಇದು ಒಂದು ಆಘಾತಕಾರಿ ಸ್ಟ್ರಕ್ಚರ್ ಆಗಿದೆ. ಇದರ ನಿಜವಾದ ರಹಸ್ಯ ಮೇಲ್ಗಡೆ ಅಲ್ಲ, ಬದಲಾಗಿ 25 ಫೀಟ್ ಕೆಳಗಡೆ ಸಮಾಧಿ ಮಾಡಲಾಗಿದೆ. ಆರ್ಕಿಯಾಲಜಿಸ್ಟ್ಗಳು ಸಿಸ್ಮೋಗ್ರಾಫ್ನ ಸಹಾಯದಿಂದ 25 ಫೀಟ್ ಆಳದಲ್ಲಿ 2 ಆಯತಾಕಾರದ ಚೇಂಬರ್ಸ್ ಅನ್ನು ಡಿಸ್ಕವರ್ ಮಾಡುತ್ತಾರೆ. ಈ ಸಿಸ್ಮೋಗ್ರಾಫ್ನ ಸಹಾಯದಿಂದ ಭೂಕಂಪ ಮತ್ತು ಜ್ವಾಲಾಮುಖಿಯಂತಹ ಸ್ಫೋಟಕಗಳನ್ನು ಕಂಡುಹಿಡಿಯಲಾಗುತ್ತದೆ. ಆರ್ಕಿಯಾಲಜಿಸ್ಟ್ಗಳಿಗೆ ಈ ಚೇಂಬರ್ಸ್ನ ಒಳಗಡೆ ಹೋಗಿ ಬರಲು 2 ದಾರಿಗಳು ಕೂಡ ಸಿಗುತ್ತವೆ. ಆದರೆ ಅಲ್ಲಿನ ಗವರ್ಮೆಂಟ್ ಈ ದಾರಿಯನ್ನು ಸೀಲ್ ಮಾಡಿ ಇಟ್ಟಿದೆ ಮತ್ತು ಇದರ ಒಳಗಡೆ ಹೋಗುವುದು ನಿಷೇಧಿಸಲಾಗಿದೆ. ಈ ಕಾರಣದಿಂದಲೇ ಆ ಚೇಂಬರ್ಸ್ನ ಒಳಗಡೆ ಏನೆಲ್ಲ ಮರೆಯಾಗಿದೆಯೋ ಎಂಬುದು ಇಂದಿಗೂ ರಹಸ್ಯಮಯವಾಗಿಯೇ ಉಳಿದುಕೊಂಡಿದೆ. ಕೆಲವು ಥಿಯರೀಸ್ಗಳ ಪ್ರಕಾರ ಈ ಚೇಂಬರ್ಸ್ನ ಒಳಗಡೆ ಒಂದು ದೊಡ್ಡದಾದ ಹಾಲ್ ಆಫ್ ರೆಕಾರ್ಡ್ಸ್, ಅಂದರೆ ಒಂದು ತರಹದ ಲೈಬ್ರರಿ ಕೂಡ ಇದೆ. ಇನ್ನು ಕೆಲವರ ಪ್ರಕಾರ ಇದರಲ್ಲಿ ಈಜಿಪ್ಟ್ ಮತ್ತು ಅಟ್ಲಾಂಟಿಸ್ಟ್ಗೆ ಸಂಬಂಧಪಟ್ಟ ಹಲವು ದಸ್ತಾವೇಜುಗಳು ಇರಬಹುದು ಎಂಬುದಾಗಿದೆ. ಆದರೆ ಇದರ ಒಳಗಡೆ ಏನೆಲ್ಲ ರಹಸ್ಯ ಅಡಗಿಕೊಂಡಿದೆಯೋ ಅವೆಲ್ಲವೂ ತಿಳಿಯುವುದು ಅಲ್ಲಿನ ಗವರ್ಮೆಂಟ್ ಈ ಚೇಂಬರ್ಸ್ ಅನ್ನು ತೆರೆಯಲು ಪರ್ಮಿಷನ್ ಕೊಟ್ಟಾಗ. Number 4, the first emperor's tomb. Qin Shi Huang ಈತನು ಯುನೈಟೆಡ್ ಚೀನಾದ ಮೊದಲ ಎಂಪೈರ್ ಎಂದು ಹೇಳಲಾಗುತ್ತದೆ. ಇವರು 7 ಭಾಗಗಳಾಗಿ ವಿಂಗಡಣೆಗೊಂಡ ಚೈನಾವನ್ನು ಒಗ್ಗೂಡಿಸಿ ಸಂಪೂರ್ಣ ಚೈನಾವನ್ನು ಆಳಿದ್ದರು ಮತ್ತು ತನ್ನ ಕಾಲದಲ್ಲಿ ಇವರು ಬಹಳಷ್ಟು ಅಭಿವೃದ್ಧಿಪಡಿಸುತ್ತಾರೆ ಮತ್ತು ಒಬ್ಬ ಬಲವಾದ ಚಕ್ರವರ್ತಿಯಾಗಿ ಮುನ್ನಡೆಯುತ್ತಾರೆ. ಈ ಗ್ರೇಟ್ ವಾಲ್ ಆಫ್ ಚೈನಾ ಕೂಡ ಇವರೇ ಮಾಡಿದ್ದರು. 10 ಸೆಪ್ಟೆಂಬರ್ 210 BCE ಅಲ್ಲಿ ಕ್ವಿನ್ ಸಿ ಹಾಂಗ್ನ ಮರಣವಾಗುತ್ತದೆ ಮತ್ತು ಅವರ ಶರೀರವನ್ನು ದೊಡ್ಡ ಪ್ರದೇಶದಲ್ಲಿ ಸಮಾಧಿ ಮಾಡಲಾಗುತ್ತದೆ. ಇದರ ಹೆಚ್ಚು ಕಡಿಮೆ 2000 ವರ್ಷಗಳ ನಂತರ 1974ರಲ್ಲಿ ಒಬ್ಬ ರೈತನು ಅದೇ ಭಾಗದಲ್ಲಿ ಒಂದು ಬಾವಿಯನ್ನು ಮಾಡಲು ಅಗೆಯುತ್ತಿರುತ್ತಾನೆ. ಆಗ ಅಲ್ಲಿ ಅವನಿಗೆ ಒಂದು ಸೈನಿಕನ ಮೂರ್ತಿ ಸಿಗುತ್ತದೆ. ಹಾಗಾಗಿ ಆರ್ಕಿಯಾಲಜಿಸ್ಟ್ಗಳು ಅಲ್ಲಿ ಅಗೆಯಲು ಶುರು ಮಾಡಿದಾಗ ಅವರಿಗೆ ಸರಿಸುಮಾರು 2000 ಸೈನಿಕರ ಮೂರ್ತಿಗಳು ಸಿಗುತ್ತದೆ. ಆಗ ಅವರಿಗೆ ಕ್ವಿನ್ ಸಿ ಹಾಂಗ್ನನ್ನು ಇಲ್ಲೇ ಸಮಾಧಿ ಮಾಡಲಾಗಿದೆ ಎಂದು ತಿಳಿಯುತ್ತದೆ ಮತ್ತು ಆ ಎಲ್ಲಾ ಮೂರ್ತಿಗಳ ಬೇರೆ ಬೇರೆ ರೀತಿಯ ಫೇಶಿಯಲ್ ಎಕ್ಸ್ಪ್ರೆಷನ್, ಬಟ್ಟೆ ಮತ್ತು ಹೇರ್ ಸ್ಟೈಲ್ಗಳು ಎಲ್ಲರನ್ನೂ ನಿಬ್ಬೆರಗಾಗಿಸುವಂತಿತ್ತು. ಕ್ವಿನ್ ಸಿ ಹಾಂಗ್ನ ಕಬರಸ್ಥಾನವು 94 ಸ್ಕ್ವೇರ್ ಕಿಲೋಮೀಟರ್ ಏರಿಯಾದಲ್ಲಿ ಹರಡಿಕೊಂಡಿದೆ ಮತ್ತು ಮ್ಯಾಪಿಂಗ್ನ ಸಮಯದಲ್ಲಿ ಈ ಸಮಾಧಿಯ ಅಕ್ಕಪಕ್ಕ ಮೆರ್ಕ್ಯುರಿ ರಿವರ್ ಇದ್ದಿತ್ತು ಎಂದು ತಿಳಿಯುತ್ತದೆ. ಹಾಗಾಗಿ ಇನ್ನೂ ಹೆಚ್ಚು ಅಗೆಯುವುದರಿಂದ ಅಕ್ಕಪಕ್ಕ ವಾಸಿಸುವ ಜನರಿಗೆ ಮತ್ತು ಅಲ್ಲಿನ ಎನ್ವಿರಾನ್ಮೆಂಟ್ ಇವೆರಡಕ್ಕೂ ಅತ್ಯಂತ ಅಪಾಯಕಾರಿಯಾಗಿದೆ. ಹಾನ್ ಡೈನಾಸ್ಟಿ ಇತಿಹಾಸಕಾರ ಸೀಮಾ ಕ್ವಿಯಾನ್ನ ಪ್ರಕಾರ ಈ ಕಬರಸ್ಥಾನದ ಒಳಗಡೆ ಅರಮನೆ, ಚಿನ್ನಾಭರಣ, ಖಜಾನೆ ಮತ್ತು ಆರ್ಟಿಫ್ಯಾಕ್ಟ್ಸ್ಗಳು ಕೂಡ ಇರಬಹುದು. Number 5, the door of room 873. ಇದು ಕೆನಡಾದಲ್ಲಿ ಇರುವ ಫೇರ್ಮಾಂಟ್ ಬ್ಯಾನ್ಫ್ ಸ್ಪ್ರಿಂಗ್ಸ್ ಹೋಟೆಲ್ನ ಒಂದು ಲಕ್ಸುರಿಯಸ್ ಕೊಠಡಿಯಾಗಿದೆ.
ಈ ಹೋಟೆಲ್ ಕೆನಡಾದ ಅತ್ಯಂತ ಹಳೆಯ ಮತ್ತು ಸುಂದರ ಹೋಟೆಲ್ಗಳಲ್ಲಿ ಒಂದು. ಇದನ್ನು 1888ರಲ್ಲಿ ತೆರೆಯಲಾಗುತ್ತದೆ. ಒಂದು ಕಪಲ್ ತನ್ನ ಮಗಳ ಜೊತೆ ಈ ಹೋಟೆಲ್ನ ರೂಮ್ ನಂಬರ್ 873ಯಲ್ಲಿ ಉಳಿಯಲು ಬರುತ್ತಾರೆ ಮತ್ತು ಒಂದು ದಿನ ಇದೇ ಕೊಠಡಿಯಲ್ಲಿ ಈ ಮೂವರ ಹತ್ಯೆಯಾಗುತ್ತದೆ. ಹಾಗಾಗಿ ಈ ಹತ್ಯೆಯ ಮಿಸ್ಟ್ರಿಯನ್ನು ಹೊರತೆಗೆಯಲು ಇನ್ವೆಸ್ಟಿಗೇಷನ್ ಕೂಡ ನಡೆಯುತ್ತದೆ. ಆದರೆ ಯಾವುದೇ ಸುಳಿವು ಸಿಗುವುದಿಲ್ಲ. ತದನಂತರ ಈ ಕೊಠಡಿಯನ್ನು ಪುನಃ ರಿನೋವೇಟ್ ಮಾಡಲಾಗುತ್ತದೆ. ಆದರೂ ಈ ರೂಮಿನಲ್ಲಿ ಉಳಿಯುವ ಜನರಿಗೆ ಸದ್ದು ಮತ್ತು ಚೀರುವುದು ಕೇಳಿಬರುತ್ತದೆ ಮತ್ತು ಗ್ಲಾಸ್ಗಳಲ್ಲಿ ರಕ್ತದ ಕಲೆಗಳು ಕಾಣಿಸುತ್ತದೆ. ಇಂತಹ ಅನೇಕ ದೂರುಗಳು ಬಂದ ನಂತರ ಈ ಹೋಟೆಲ್ನ ಮ್ಯಾನೇಜ್ಮೆಂಟ್ ಈ ಕೊಠಡಿಯನ್ನು ಮುಚ್ಚಲು ನಿರ್ಧರಿಸುತ್ತಾರೆ ಮತ್ತು ಇಟ್ಟಿಗೆಗಳಿಂದ ಮುಚ್ಚುತ್ತಾರೆ. Number 6, door to hell. ಈ ಜಾಗವು ತುರ್ಕ್ಮೆನಿಸ್ತಾನ್ ಕಾರಾಕುರಂ ಮರುಭೂಮಿಯಲ್ಲಿ ನೋಡಲು ಸಿಗುತ್ತದೆ. ಅದನ್ನು Darvaza gas crater, door to hell ಅಥವಾ ನರಕದ ಬಾಗಿಲು ಎಂದು ಹೇಳಲಾಗುತ್ತದೆ. 69 ಮೀಟರ್ ಅಗಲ ಮತ್ತು 30 ಮೀಟರ್ ಆಳವಿರುವ ಈ ಗುಂಡಿಯಿಂದ ಕಳೆದ 50 ವರ್ಷಗಳಿಂದ ಬೆಂಕಿ ಉರಿಯುತ್ತಿದೆ. ಇದಕ್ಕೆ ಕಾರಣ ನ್ಯಾಚುರಲ್ ಗ್ಯಾಸ್ ಎಂದು ಹೇಳಲಾಗುತ್ತದೆ. ಆದರೆ ಈ ಗ್ಯಾಸ್ ಹೇಗೆ ಬರುತ್ತಿದೆ ಎಂಬುದರ ಬಗ್ಗೆ ಕ್ಲಿಯರ್ ಇನ್ಫಾರ್ಮೇಶನ್ ಇನ್ನೂ ಸಿಕ್ಕಿಲ್ಲ. ಆದರೆ ಒಂದು ಥಿಯರಿಯ ಪ್ರಕಾರ 1971ರಲ್ಲಿ ಸೋವಿಯತ್ ಜಿಯಾಲಜಿಸ್ಟ್ನ ಒಂದು ಗ್ರೂಪ್ ಕಾರಾಕೋರಂ ಮರುಭೂಮಿಯಲ್ಲಿ ಕಚ್ಚಾ ತೈಲದ ಅನ್ವೇಷಣೆ ಮಾಡುತ್ತಿದ್ದರು. ಆಗ ಅಲ್ಲಿ ಒಂದು ಜಾಗದಲ್ಲಿ ಅಗೆಯುತ್ತಿರುವಾಗ ಅವರಿಗೆ ಭೂಮಿಯಿಂದ ಗ್ಯಾಸ್ ಹೊರಬರುವುದು ಕಂಡುಬರುತ್ತದೆ. ಅದು ಮಿಥೇನ್ ಗ್ಯಾಸ್ ಆಗಿತ್ತು. ಅಗೆಯುವ ಸಮಯದಲ್ಲಿ ಅದು ಕುಸಿದು ಬಿಡುತ್ತದೆ ಮತ್ತು ಅದು ದೊಡ್ಡ ಬಾವಿಯಾಗಿ ಪರಿಣಮಿಸುತ್ತದೆ ಮತ್ತು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಿಥೇನ್ ಗ್ಯಾಸ್ ಹೊರಬರಲು ಶುರುವಾಗುತ್ತದೆ. ಈ ಗ್ಯಾಸ್ ಹೊರಗಿನ ಅಟ್ಮಾಸ್ಫಿಯರ್ಗೆ ಸೇರುವುದರಿಂದ ಬಹಳ ಅಪಾಯವಿತ್ತು. ಹಾಗಾಗಿ ಅದನ್ನು ನಿಲ್ಲಿಸಲು ಜಿಯಾಲಜಿಸ್ಟ್ ಈ ಗುಂಡಿಯ ಒಳಗಡೆ ಒಂದು ಬೆಂಕಿಯನ್ನು ಹಚ್ಚುತ್ತಾರೆ. ಅವರು ಕೆಲವು ವಾರಗಳ ಒಳಗೆ ಈ ಗ್ಯಾಸ್ ಖಾಲಿಯಾಗಬಹುದು ಮತ್ತು ಬೆಂಕಿ ತನ್ನಷ್ಟಕ್ಕೆ ತಾನೇ ಆರಿ ಹೋಗಬಹುದು ಎಂದುಕೊಂಡಿದ್ದರು. ಆದರೆ ಕೆಲವೇ ವಾರಗಳು ಎಕ್ಸ್ಪೆಕ್ಟ್ ಮಾಡಿರುವ ಈ ಬೆಂಕಿ ಇಂದಿಗೂ ಕೂಡ ಉರಿಯುತ್ತಿದೆ ಮತ್ತು ಪ್ರತಿ ವರ್ಷ ಈ ಜಾಗವನ್ನು ನೋಡಲು 10,000ಕ್ಕೂ ಹೆಚ್ಚು ಜನರು ಇಲ್ಲಿ ಬರುತ್ತಾರೆ. ಸ್ನೇಹಿತರೆ, ಇವಿಷ್ಟು ಕೆಲವು ರಹಸ್ಯಮಯ ಬಾಗಿಲುಗಳಾಗಿವೆ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನಲ್ GVS creation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.